ಯಾರದ್ರಿ ಮನ್ಯಾಗ? ಕಮಲವ್ವ ಮನ್ಯಾಗ ಅದೇನೇವ? ಲತಾ?
ಹೈ ಸಿದ್ದಪ್ಪ ಕಾಕ, ಯಾವಾಗ ಬಂದ್ರಿ? ಬರ್ರಿ ಬರ್ರಿ, ಒಳಗೆ ಬರ್ರಿ. ಹೇಳ ಕಾಕ, ಏನಾರ ಕೆಲಸ ಬೇಕಾಗಿತ್ತನ?
ಯವ್ವ, ನಿಮ್ ಚಿಕ್ಕವ್ಗ ಭಾಳ ಆರಾಮಿಲ್ಲ, ಒಂದೀಟ ಅಡ್ಗೆ ಮಾಡಕ್ ಕೊಟ್ಟು ಬರ್ತೀನಿ ಯವ್ವ. ಅದನ್ನ ಕೇಳಾಕ್ ಬಂದೀನಿ. ಏನೂ ಊಟನ ಮಾಡಿಲ್ಲವ್ವ ನಿನ್ ರಾತ್ರಿಯಾಗಿಂದ. ಆಕಿಗ ಮಾಡಕ್ ಆಗವಲ್ತ. ನಾನಾ ಒಂದಿಟ್ಟು ಉಪ್ಪಿಟ್ಟು ಮಾಡಿ ಕೊಟ್ನಿವ, ಆಕಿಗೆ ತಿನ್ನಾಕ ಆಗವಲ್ತ. ಅದಕ್ಕ ನೀ ಏನು ಅನ್ಕೋದಿಲ್ಲ ಅಂದ್ರ ಒಂದಿಟ್ಟು ಬಂದು ಮಾಡಿಕೊಡ್ತೀನಿ ಯವ್ವ.
ಅಯ್ಯ ಏನ್ ಕಾಕ ಹಿಂಗೆ ಕೇಳ್ತೀಯಲ್ಲ, ನಮ್ಮ ಕಷ್ಟದಾಗ ಅದಾವ್ರ ನೀವು, ನಿಮಗೆ ಬಂದು ಮಾಡ್ಕೊಡೋದಿಲ್ಲ ಅಂತ ನಾನು ಮಾಡಿಕೊಡ್ತೇನೆ ತಗೋ. ಯಾವಾಗ ಬರ್ಬೇಕು? ಈಗ ಬರ್ಲೇನ? ಹೆಂಗದ ಚಿಗವ್ವ? ಏನಾಗಿತ್ತು ಹೇಳೇ ಇಲ್ಲಲ್ಲ. ಒಂದು ಮಾತ್ರ ಹೇಳಿದ್ರ ಬಂದು ಮಾಡಿಕೊಟ್ಟು ಕಿರಿಕಿಲೇನ? ನೀನೇ ಯಾಕೆ ಮಾಡಕ್ ಹೋಗಿದ್ದಿ? ಮೊದ್ಲ ವಯಸ್ಸು ಬೇರೆ ಆಗ್ಯಾವ, ಇಂಥದ್ರಾಗ ಹೋಗಿ ನೀ ಮಾಡ್ತಾನಂದ್ರೆ ಹೆಂಗ? ಏನಾರ ಇದ್ರ ಹೇಳಿ ಕಳಿಸ್ಬೇಕಲ್ಲ ಮಾಮ. ಕಾಕ ಬರ್ತಿದ್ನಂತ.
ಹೇಳಿ ಕಳಿಸ್ಬೇಕನ್ನಿ. ಮತ್ತು ಪಾಪ ನೀನು ಅಲ್ಲೇ ಇಲ್ಲಿ ಕೆಲ್ಸಕ್ಕೆ ಹೋಕಿಯ, ಮೊದ್ಲು ಆರಾಮ್ ಬೇರೆ ಇಲ್ಲ ಅಂದಿಲ್ಲ. ಅದಕ್ಕೆ ಎಲ್ಲಿ ಬಿಡತ್ತಂತೇಳಿ ನಾನ ಮಾಡಿರತಂದ್ ಮಾಡಿನವ. ಒಂದಿಟ್ಟು ತಿನ್ನಾಕಿಲ್ಲ ಬಿಡಾಕಿಲ್ಲ. ಹ್ಞೂ ಹಂಗಾತ. ಮಕ್ಕಳೆಲ್ಲ ಬರ್ತಾವ ಅಂದ್ರೆ ಫೋನ್ ಮಾಡೀನಿ, ಅವು ಗಂಡುಗಳೇನೋ ಬಿಡುವಾರಂತ. ಇನ್ನು ಅವ್ರು ಎಲ್ಲಿಂದ ಬರ್ಬೇಕು? ಅದಕ್ಕಾಗಿ ನೀನ ಬರ್ತೀನಂತ ಕೇಳಾಕ ಬನ್ನಿವ. ನೀನು ನನ್ನ ಮಗಳಿದ್ದಂಗ ಅಲ್ಲ, ಅದಕ್ಕೆ ದೊಡ್ಡ ಮಗಳಾರ ಕೇರಾಯ್ ತಡಿ ಅಂತೇಳಿ ಇಲ್ಲಿ ಮಠ ಬನ್ನಿ. ಬರ್ತೀಯನವ?
ಅಯ್ಯೋ ಕಾಕ, ನೀ ಕೇಳ್ಬೇಡ ಕಾಕ, ಬರ್ತೀನವ ಅಂತ ಕೇಳ್ಬೇಡ, ಬರ್ತಾನ ನಾನು. ಆಕೆ ನಮ್ಮ ಚಿಗವ್ವ ಅಂದ್ರೆ ನನ್ನ ಅವ್ವ ಇದ್ದಂಗನ, ಬಂದ್ ಮಾಡಿಕೊಡ್ತೇನೆ ತಗೋ. ಯಾವಾಗ ಬರ್ಲಿ? ಈಗ ಬರ್ಲೇನ?
ಹುಡುಗರ್ನ ಕರ್ಕೊಂಡ್ ಬಾ, ಆಕಿಗೆ ಹುಡುಗರ್ನ ನೋಡುವಂಗಾಗೈತಂತ. ಅಲ್ಲಿ ಮನ್ಯಾಗ ಬನ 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 ಅನ್ನತತಿ, ಯಾರು ಇಲ್ಲ, ನಾವ ಇಬ್ರ ಮುದ್ಕ ಮುದ್ಕಿನ. ಅದಕ್ಕ ಮನಿ ಎಲ್ಲ ಒಂಥರ ಬನ ಬನ ಅನ್ನತತಿ, ಹುಡುಗರ್ನ ಕರ್ಕೊಂಬಾ ಅಂತ ಹೇಳ. ಅದಕ್ಕಾಗಿ ಹುಡುಗರ್ನ ನೀನ ಕರ್ಕೊಂಡು ಹೋದ್ರಾತು ಅಂತ ಕೆಲಸ ಬನ್ನಿ. ಬರ್ತೀನಿ ಹಂಗಾರ. ಹುಡುಗರು ಎಲ್ಲಿದಾರು?
ಅಯ್ಯೋ ಕಾಕ, ಹುಡುಗರ ಇಲ್ಲೇ ಈಗ ಲತಾ ಹೊರಗೆ ಒಳಗದಾಳ, ಕೆಲಸ ಮಾಡಕತ್ತಾಳ. ಅವನ ಆಟ ಆಡಕ್ ಹೋಗಂತ ಕುಂದ್ರಂಗಾರ ಹೋಗಿ ಲತಾ ಕರ್ಕೊಂಬ ಅಂತನ ಬರ್ತವಂತ. ಅಷ್ಟು ಕೂಡ ಹೋದ್ರಾತ. ಅವೆಲ್ಲ ಇದ್ದಿದ್ದು ಏನೇನು ಅಡ್ಗೆ ಮಾಡಿದ್ದು ತಿನ್ಬೇಕಲ್ಲ ಕಾಕ, ಒಂದಿಟ್ಟು ಏನಾರ ತಿನ್ನೋ ಇಲ್ಲ ಕುಂದ್ರ ಕಾಕ, ಕರ್ಕೊಂಬರೋ ಮಟ ಕುಂದ್ರ. ಚಾ ಮಾಡ್ಲೇನ?
ಇಲ್ಲಿ ಏನ್ ಮಾಡಕ್ ಹೋಗ್ಬ್ಯಾಡ ನೀನು, ಅಲ್ಲೇ ಬಾ, ಅಲ್ಲೇ ಮಾಡಿ ಕೊಡ್ಬಾ. ಇಲ್ಲಿ ಮಾಡಿ ಕೊಡ್ದು ನಾ ಒಬ್ಬ ತಿನ್ಬೇಕಾಕತಿ. ಅಲ್ಲಿ ಯಾರ ಪಾಪಕ್ಕಿ ತಿಂತಾಳ, ನಿನ್ನಿಂದ ಉಪವಾಸ ಅದಾಳ, ಏಕ ವಾಂತಿ ಮಾಡ್ಕೊಳತಿದ್ಲು, ತಲಿ ತಿರ್ಗಾತಂತ. ಮತ್ತ ಊಟನ ಮಾಡಿಲ್ಲ ಪಾಪಕ್ಕೆ. ಊಟ ಮಾಡ್ದಕ್ಕ ಕೈಯಾಗ ಸುಸ್ತು, ಶಕ್ತಿ ಎಲ್ಲಿಂದ ಬರ್ಬೇಕು? ಸುಸ್ತಾಗೈತು ಸುಸ್ತಾಗೈತೆ ಅನ್ನತ್ತಾಳು. ನಿಂದ್ರ ಕೂಡ ಶಕ್ತಿ ಇಲ್ದಂಗ ಆಗೈತೆ ಆಕಿಗೆ. ನೀನ ಸ್ವಲ್ಪ ಬಂದ ಆಕಿಗೆ ಆರಾಮಾಗೋ ಮಟ ಅಲ್ಲೇ ಇರುವ, ಆಮೇಲೆ ಬರುವಂತ್ಯಾ.
ಆರಾಮಾಗೋ ಮಟನ ಕಾಕ? ಅಲ್ಲಿ ಸಾಲಿಗೆ ಮತ್ತು ಹುಡುಗರ್ನ ಹೋಗೋದು ಬರೋದು ಮಾಡ್ತಂತ ಹೋಗಾಕಿಲ್ಲ ಅಂದ್ರೆ?
ಇಲ್ಲವ, ಹುಡುಗರ್ನ ಬೇಕಿದ್ರೆ ನಾ ಕಳಿಸಿ ಬರ್ತಂತ, ಗಾಡಿ ಮೇಲೆ ಸೈಕಲ್ ಮೋಟರ್ ಮೇಲೆ ಹೋಗಿ ನಾ ಕಳಿಸಿ ಬರ್ತಾನಂತ. ಒಂದ್ ಎರಡು ದಿನ ಅಲ್ಲಿ ಇರುವಲ್ಲ ಯಾಕಂತ ಕೀಲಿ ಹಾಕೊಂಡ ಬಂದ್ಬಿಡು.
ಹೌದಾ ಕಾಕ, ಆಯ್ತು ಹಂಗಾರ. ಲತಾ ಲತಾ, ಗುಂಡನ ಹೋಗಿ ಕರ್ಕೊಂಬರ್ಬಾ ಹೋಗಿ, ಕಾಕಾಗಳು ಮನೆಗೆ ಹೋಗೋಣ ಬಾ. ಅಜ್ಜ ಆರಾಮದರಿ? ಚಾ ಕುಡಿದ್ರಿ ಅಜ್ಜ? ಊಟ ಆಯ್ತಾ ಅಜ್ಜ? ಅಜ್ಜಿ ಹೆಂಗದಾಳು, ಆರಾಮದಾಳನ?
ಚಾ ಊಟ ಎಲ್ಲ ಆಗೈತೆವ. ಹ್ಞೂ, ಆಕಿಗೆ ಆರಾಮಿಲ್ಲದ, ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗಕ್ ಬಂದನ. ಬಡ ಬಡ ರೆಡಿ ಆಗ್ರಿ, ಹೋಗಿ ನಿಮ್ಮ ತಮ್ಮನ್ ಕರ್ಕೊಂಬಾ, ಅಷ್ಟ್ರು ಕೂಡಿ ನಮ್ಮ ಮನೆಗೆ ಹೋಗೋಣಂತ.
ಯವ್ವ ಯವ್ವ, ನಮ್ಮ ಅಜ್ಜ ಅಜ್ಜಿ ಅನ್ಬೇವ್ರ? ಯವ್ವ, ನಿಮ್ಮ ಅಪ್ಪ ಅನ್ಬೇವ್ರ?
ನಾವು ಇಷ್ಟು ದಿನ ನಂಗೆ ಹೇಳೇ ಇಲ್ಲ. ಈಗ ನಾವು ನಮ್ಮ ಅಜ್ಜ ಅಜ್ಜಿ ಅಂತ ಹೋಗಕತ್ತಾವ. ಅಯ್ಯ, ನಮ್ಗೆ ಭಾಳ ಖುಷಿ ಆಗತ್ತೆ ಯವ್ವ. ಹ್ಞೂ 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 ಅಜ್ಜ, ಕರ್ಕೊಂಡಾಕ ನಾ ಬರ್ತೇನಂತ ಹೋಗುನು. ಯೋ, ಎಷ್ಟು ದಿನ ಇರುತ್ತೆ ಅಲ್ಲಿ? ನೀವು ಹೋಗಿ ಫಸ್ಟ್ ಕರ್ಕೊಂಬರೋಗು, ಹೇಳ್ತಾನಂತ. ಹ್ಞೂ ಆಯ್ತು, ನಂಗೆ ಭಾಳ ಖುಷಿ ಆಗತ್ತೆ. ನಂಗೂ ನಮ್ಮ ಅಜ್ಜ ಅಮ್ಮ ಅದಾರಂತ ಗೊತ್ತೇ ಇರಲಿಲ್ಲ. ಇವ್ರ ನಮ್ಮ ಅಜ್ಜ ಅಮ್ಮ ಅಂತೇಳಿ ನಂಗೆ ಭಾಳ ಖುಷಿ ಆಗತ್ತೆ ಅವ್ವ.
ಹುಡುಗರ್ಗೆ ಅಜ್ಜ ಅಮ್ಮನ್ ನೋಡುವಂಗಾಗೈತಂತ. ನಿಮ್ ತವ್ರ ಮನೆಯವರು ಇದ್ದು ಇಲ್ದಂಗ ಆಗ್ಯಾರು. ನಿನ್ ಗಂಡ ಮನೆಯವರು ಅವ್ರನ್ನಂತೂ ಕೇಳಾಕ ಹೋಗ್ಬೇಡ. ಅದಕ್ಕೆ ಇನ್ ಮ್ಯಾಲ ನಾನ ಅವ್ರ ಅಜ್ಜ, ಆಕೆ ಅವ್ರ ಅಜ್ಜಿ, ಹಿಂಗ ಹೇಳ್ಬಿಡಿ ಇನ್ ಮ್ಯಾಲ. ಏನ ನೀ ಏನ್ ತಲೆ ಕೆಡ್ಸ್ಕೊಬೇಡ ಮಗಳ, ನಾವು ಅದು ನಿನ್ ಪಾಲಿಗೆ. ನೀ ಏನ್ ಅಂಜಾಕ ಹೋಗ್ಬೇಡ ಏನ.
ನಿಮ್ಮಂಥವ್ರು ಒಳ್ಳೆಯವರು ಈ ಕಾಲದಾಗ ಸಿಗೋದು ಭಾಳ ಕಷ್ಟ ಐತೆ ಕಾಕ. ಆದ್ರೆ ಎಲ್ಲರಿಗೂ ನೀವು ಒಂದೇ ಥರ ಪ್ರೀತಿ ತೋರಿಸ್ಬೇಡ್ರಿ. ಯಾಕಂದ್ರೆ ಈಗಿನ ಕಾಲದಾಗ ಎಲ್ಲರೂ ಒಂದೇ ಥರ ಇರಂಗಿಲ್ಲ. ಹ್ಞೂ.
ಸರಿಯೋ. ಹಂಗಾರ ಅರ್ಬಿ ತಗೋತೀಯನ?
ಹ್ಞೂ ಕಾಕ, ತಗೋತಾನೆ. ಕುಂದ್ರ ನೀವು ಎಷ್ಟೊತ್ತು ನಿಂದಿರ್ತೇ? ಮೊದ್ಲ ಸರಿಯಾಗಿ ಉಂಡಾರ ಇಲ್ಲ ಒಂದಿಟ್ಟು ಏನಾರ ತಿಂತಾರನ? ಅವಲಕ್ಕಿ ಮಾಡ್ಕೊಡ್ಲಿನ ಕಾಕ?
ಹೇಳಿನಲ್ವಾ, ಅಲ್ಲೇ ಹೋಗಿ ತಿಂತಾನಂತ. ಯಾಕಂದ್ರ ಆಕಿ ಉಪವಾಸ ಇದ್ಕೊಂಡ ನಾ ಊಟ ಮಾಡಿದ್ರ ನನಗ ಹೊಟ್ಟೆ ತುಂಬಿದಂಗ ಆಗಂಗಿಲ್ಲ ಅದ. ಮನಿಗ್ ಬಂದು ನೀ ಏನಾರ ಮಾಡಿಕೊಂಡ ತಿಂತಾನ. ಆದ್ರ ನಂಗೆ ಇಲ್ಲಿ ಏನು ಬೇಡ. ಒಂದ್ ಹನಿ ನೀರ್ ಕೊಡು ಸಾಕಷ್ಟ ಕುಡಿಯಾಕ.
ಯವ್ವ, ಅಜ್ಜ ಬಂದಾರು. ಇವ್ರೇ ನಮ್ಮ ಅಜ್ಜ. ಅಜ್ಜ, ಅಜ್ಜ, ನಮ್ಮನ್ನ ಮನೆ ಕರ್ಕೊಂಡು ಹೋಗಕ್ ಬಂದಿಯೇನ? ನಾ ಬರ್ತೇನೆ, ಬರ್ತೇನೆ, ನಾನು ಬರ್ತೇನೆ.
ನೀನು ಬಾ, ನೀನು ಬಾ. ಇನ್ನ 4 ದಿನ ನಮ್ಮ ಮನ್ಯಾಗ ಇರುವಂತ್ರೆ, ಆಮೇಲೆ ಮತ್ತಿಲ್ಲಿ ಬರುವಂತ್ರೆ. ಏನವ ಯಪ್ಪ, ನಡಿ ಹೋಗೋಣ. ಯವ್ವ, ಕಿಲಿ ತಗೊಂಬಾ, ಕಿಲಿ ಹಾಕೊಂಡ್ ಕಾಸು ಹೋಗೋಣಂತ.
ಹ್ಞೂ ಕಾಕ, ನೀವು ನಡೀರಿ, ಕಿಲಿ ತೊಗೊಂಬರ್ತಾನಂತ. ಅಯ್ಯೋ ಯವ್ವ, ಎಷ್ಟು ತಲೆ ಸಾಧ್ಯವ, ಭಾಳ ತಲೆ ಸಾಧ್ಯತೆ ಕಾಲು. ಅಯ್ಯೋ, ನೋಡ್ಕೊಳಕ ಯಾರು ಇಲ್ದಂಗೆ ಆಗ್ಬಿಟ್ಟೈತೆ ಯವ್ವ. ಮಕ್ಕಳಿದ್ದು ಇಲ್ದಂಗೆ ಆಗ್ಬಿಟ್ಟೈತಿ. ಯಾವ ಸಸ್ಯಾರು ನೋಡ್ಕೊಳ್ಳೋರಿಲ್ಲ. ಎಲ್ಲ ಬರೀ ಕಾಳ ಕಡಿ ಕಾಯಿಪಲ್ಲೆ ಇದನ್ನ ಯಾ ಕಷ್ಟ ಬೇಕು. ನಾ ಎದಕ್ಕೂ ಬೇಡ ಆಗ್ಬಿಟ್ಟ ಮುದ್ಕ ಮುದ್ಕಿ. ಅಯ್ಯೋ ಯವ್ವ, ತಲೆ ಭಾಳ ಸಾರತ್ತೆ ಯವ್ವ. ನೀವು ಎಲ್ಲಿ ಹೋದ ಸಿದ್ದಪ್ಪ ಎಲ್ಲಿ ಹೋದಂತ ನಂಗೆ ಗೊತ್ತಿಲ್ಲಲ್ಲ. ಭಾಳ ತಲೆ ಸಾತೆ. ಚಿಗವ, ಚಿಗವ, ಯಾವ ಚಿಗವ, ಇನ್ನೂ ಆರಾಮಾಗಿಲ್ಲ ಬೇ? ಏನಾಗತ್ತೆ ಯವ್ವ? ಯವ್ವ, ನೀನು ಬಂದೇನ ಯವ್ವ? ಹೆಂಗದೀವ ಕಮಲವ್ವ? ಆರಾಮದೇನ? ನಾನು ಹಿಂಗದ ನೋಡಿಯವ್ವ. ನೋಡು, ಗಂಡು ಮಕ್ಕಳು ಹಡದ್ಬಿಟ್ರೆ ಹೆಂಗ ನಮ್ಮ ಪರಿಸ್ಥಿತಿ. ಆ ಕಡೆ ನೋಡಾಕು ಬರಂಗಿಲ್ಲ, ಈ ಕಡೆ ಸ್ವಸ್ತ್ಯಾರ ಮಾಡಾಕು ಬರಂಗಿಲ್ಲ. ಏನು ಮಾಡೋದು ನಮ್ಮ ಪರಿಸ್ಥಿತಿ? ಆ ಕಡೆ ಯಾರಿಗೂ ಹೇಳಕ್ಕಾಗ್ದಂಗಾಗೈತಿ. ಯಾಕೋ ಯವ್ವ, ಜ್ವರ ಬಂದಾವ, ತಲೆ ನೋವು ಸಾಕತ್ತತಿ, ಕೆಮ್ಮೊಂದು ಹತ್ತೈತಿ, ಮೈ ಕೈ ನೋವು ಯವ್ವ. ನೀನು ಬಂದಿಲ್ಲ, ಈಗಟ್ಟ ಸಮಾಧಾನ ಆದಂಗಾತೇವ. ಮಗಳು ಬಂದಂಗಾತ್ ಮನೆಗೆ. ಹಾಂ ಹಾಂ.
ಯಾಕೆ ಚಿಗವ್ವ ಹಿಂಗೆಲ್ಲ ಯಾಕೆ ಮಾತಾಡ್ತಿದಿ? ನಾ ಅದನ್ನಲ್ಲ ನಿಮ್ಮ ಮಗಳ ಅಂತ ಹೇಳಿ. ಹಾಂ, ನಾ ಇರ್ಬೇಕಾದ್ರೆ ನೀವು ಯಾಕೆ ಇನ್ನೊಬ್ಬರು ನೆನೆಸ್ಕೊಂಡ್ರಿ? ಗಂಡು ಮಕ್ಕಳು ಸಸ್ತ್ಯಾರ ಕೆಲಸ ಅಂತ ಹೋದ್ಮೇಲೆ ದೂರಿನ ಊರ್ನ್ಯಾಗ ಇರ್ತಾರ, ಬಾ ಅನ್ನೋರಾಗ ಹೆಂಗೆ ಬರ್ತಾರ? ಆರಾಮಾಕಿ ತಗೋ, ನಾನು ಅದನ್ನಲ್ಲ, ನೀ ಆರಾಮಾಗೋ ಮಟ್ಟ ನಾನು ಇಲ್ಲೇ ಇರ್ತೇನೆ. ಏನು ತಿಂತೀನಿ ನೀನು? ಏನು ಮಾಡ್ಕೊಡ್ಲಿ ಹೇಳು, ಮಾಡ್ಕೊಂಡು ಕಾಸು ಬರ್ತಾನಂತ. ಯಾಕೆ ಕಾಲು ಭಾಳ ಸತ್ತವನ ಇವ? ಕಾಲು ಚಿಕ್ಲಿ.
ಯಾಕ ಕಾಲು ಸತಾವ? ಯವ್ವ ಕಮಲವ್ವ, ನಾ ಕಾಲು ಸಿಗ್ತಾನಂತ, ನೀ ಹೋಗಿ ಒಂದಿಟ್ಟಕಿಗೆ ಏನಾರ ತಿನ್ನಾಕ ಮಾಡ್ಕೊಂಬಾ ಯವ್ವ, ನಿಂಗೆ ಪುಣ್ಯ ಹತ್ತತಿ.
ನಂಗೆ ಏನು ತಿನ್ಬೇಕಂತ ಅನ್ಸಾತಿಲ್ಲ ಯವ್ವ. ಏನು ತಿಂದ್ರೂ ಅಂತ ಆದಂಗೆ ಆಗಾಕತ್ತ ಬಿಟ್ಟೈತಿ ಯವ್ವ. ನಿನ್ನ ಕೈಲಿ ಏನು ಮಾಡ್ತೀವೋ ಮಾಡ್ಕೊಂಬಾ, ಅದನ್ನ ತಿಂತಾನಂತ. ಯಾವ ಮುದ್ದೆ ಮಾಡ್ಕೊಡ್ಲಿ ಅತ್ತೆ, ಏನು ರೊಟ್ಟಿ ಮಾಡ್ಲಿ ಯವ್ವ? ನೀ ಏನು ಹೇಳ್ತಿ ಹೇಳು, ನಿಂಗೆ ಏನು ತಿನ್ಬೇಕನ್ಸಾತಿ ಅದನ್ನ ಮಾಡ್ಕೊಂಬರ್ತಾನಂತ. ಏನು ತಿನ್ಬೇಕನ್ಸಾತಿ ಸಿಗೋ ನಿನಗೆ? ನನಗೆ ಯಾಕೂ ಏನು ತಿನ್ಬೇಕನ್ಸಾತಿಲ್ಲವ್ವ. ಊಟ ಮಾಡಾಕ ಒಲ್ಲೆ ಅನ್ಸಾಕತ್ತೈತಿ ಜೀವ. ಏನು ಮಾಡ್ಬೇಕಂತ ಗೊತ್ತಾಗ್ವಲ್ತ ಯವ್ವ. ಕಾಕ, ಡಾಕ್ಟರ್ಗಾರ ಹೇಳ್ಬೇಕಲ್ಲ, ಡಾಕ್ಟರ್ ಬಂದು ನೋಡ್ಕೊಂಡು ಹೋಗಂತ ಹೇಳ್ಬೇಕಿಲ್ಲ? ನೋಡಿ, ಇನ್ನ ಜ್ವರ ಮೈ ಸುಡಾಕತ್ತೈತಿ ಬೆಂಕಿ ಹಂಗ. ಒಂದಿಟ್ಟು ಬಂದು ನೋಡ್ಕೊಂಡು ಹೋಗಿದ್ರೆ ಆರಾಮಾಕಿತ್ತಾನು. ಮತ್ತು ಭಾಳ ಇನ್ನೂ ಕಡಿಮೆ ಆಗಿಲ್ಲ ಸಿಗೋಗ.
ನಿನ್ನೆ ಬಂದು ನೋಡ್ಕೊಂಡು ಹೋಗ್ಯಾರವ, ಬಂದು ನೋಡ್ಕೊಂಡು ಹೋದ್ರು ಇನ್ನೂ ಕಡಿಮೆ ಆಗಿಲ್ಲ ನೋಡಕ್ಕೆ. ಈಗ ಅವು ಗುಳ್ಗಿ ಸರಿಯಾದಾಗ ತಗೊಂಡ್ರೆ ಆಕತಿ ಊಟ ಮಾಡಿ. ಈಗ ಊಟ ಮಾಡಂಗಿಲ್ಲ ಬಿಡಂಗಿಲ್ಲ, ಮತ್ತೆ ಗುಳ್ಗಿ ತಗೊಂಡ್ರೆ ಹಂಗ ಖಾಲಿ ಹೊಟ್ಟೆ ಗುಳ್ಗಿ ತಗೊಂಡ್ರೆ ಎಲ್ಲಿ ಆರಾಮಾಗೈತಿ ಈಕಿಗೆ? ಹಾ, ಹಿಂಗ ಮಾಡಿ ಮಾಡಿ ಇನ್ನ ಏನ್ ಮಾಡ್ಬೇಕನ್ನತ್ತಾಳೋ ಏನೋ.
ಸರಿ, ನಾ ಏನಾರ ಮಾಡ್ಕೊಂಡ್ ಬರ್ತೇನೆ ತಡಿ ಒಂದೀಟ.
ಅಮ್ಮ, ಯಾಕೋ ನಿದ್ದೆ ಫುಲ್ ಬರಕತ್ತೈತಿ, ಸ್ವಲ್ಪ ಹೊತ್ತು ಮಕ್ಕೊಂಡ್ರಾತು. ಯಾಕೋ ನಮ್ಮ ರೂಮ್ ನೋಡಕ್ ಒಂಥರ ಅನ್ಸತ್ತಲ್ಲ, ಯಾಕ? ಏನು ಒಂದಿನ ಊರಿಗೂ ಬರೋಣ ಅಂದ್ರೆ ಏನು ಚೇಂಜ್ ಆಗೈತಿ? ಏನಾರ ಚೇಂಜ್ ಮಾಡಿರ್ಬೋದು, ಅಲ್ಲಿದ್ದು ಇಲ್ಲಿಟ್ಟ ಇಲ್ಲಿದ್ದು ಅಲ್ಲಿಟ್ಟ ಮಾಡಿರ್ತಾಳ ರಾಜಿ. ಸುಮ್ಮನೆ ಇರೋದಿಲ್ಲ ಕೈ, ಆಕೆ ಏನೋ ಮಾಡಿರ್ಬೇಕು, ಅದಕ್ಕೆ ಚೇಂಜ್ ಅನ್ಸತೈತಿ ಆಂಬಲ್. ಹ್ಞೂ ಸರಿ, ಒಂದು ತಾಸು ಮಕ್ಕೊಂದ ಎದ್ರಾತಂತ. ಯಾಕೋ ಭಾಳ ಸುಸ್ತಾಗಿ ಭಾಳ ನಿದ್ದೆ ಬಂದೈತಿ. ಏಕ ಬಸ್ನ್ಯಾಗ ಅಡ್ಡಾಡಿ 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 ಫುಲ್ ಸಾಕಾಗೈತೆ ನನಗರ. ಸ್ವಲ್ಪ ಹೊತ್ತು ಮಕ್ಕೊಂದ ರೆಸ್ಟ್ ಮಾಡ್ರಾತು.
ರೀ ರೀ ರೀ.
ಅಯ್ಯೋ, ಇಲ್ಲೇ ಅದನ್ನ ಹೇಳಿ ರಾಜಿ, ಏನಾಯ್ತು?
ಯಾಕೋ ಅತ್ತಿ ಇನ್ನ ಹೇಳ್ಬಾರು. ನಾನು ಎದ್ದಾರೇನ ಅನ್ಕೊಂಡ ಎಬ್ಸಾಕೋನಿ, ಇನ್ನ ಹೇಳ್ಬಾರು. ನನಗೆ ಯಾಕೋ ಭಾಳ ಗಾಬರಿ ಆಯ್ತಾ, ಅದಕ್ಕೆ ನಿಮ್ಮನ್ನ ಕರಿಯಾಕಂತ ಬನ್ರಿ. ನೋಡ್ಬರಿ ಒಂದೀಟ. ನನಗೆ ಯಾಕೋ ಭಯ ಆಗತೈತಿ. ನಾನೇನಾರ ಭಾಳ ಹಾಕ್ಬಿಟ್ನೇನ ಪುಡಿ ಅದನ್ನ? ಆಕೆ ಏನಾರ ಸತ್ಕಿತ್ತು ಹೋದ್ರೆ ಏನು ಮಾಡೋದು? ಇವಂಗೆ ಹೇಳೋ ಬ್ಯಾಡೋ?
ಅಯ್ಯ, ಸುಸ್ತಾಗಿ ಮಕ್ಕೊಂದಿರ್ತಾ ತಗೋ. ಮಕ್ಕೋಳ ರಾತ್ರಿ ಎಲ್ಲ ನಿದ್ದೆ ಎತ್ತಿಲ್ಲ ಅಂಬಲ್ಲ, ಇವಾಗ ಮಕ್ಕೊಂದಿರ್ಬೋದು. ಮಕ್ಕೊಂಡವ್ರ ನಿದ್ದೆ ಯಾಕೆ ಹಾಳು ಮಾಡೋದು? ನಾನು ಸ್ವಲ್ಪ ಹೊತ್ತ ಮಲ್ಕೋತಾನ, ನನಗೂ ಯಾಕೋ ಫುಲ್ಲು ಸುಸ್ತಾಗ್ಬಿಟ್ಟತಿ. ನಿಮ್ಮ ಅಮ್ಮರು ಮಲ್ಕೋತಾರನ ಕೇಳು, ಮಲ್ಕೋ ಅಂತೇಳು. ನಮ್ಮನ್ನ ಸ್ವಲ್ಪ ನಾಷ್ಟ ಎಲ್ಲ ಮಾಡಿ ಆದ್ಮೇಲೆ ಎಬ್ಸುವಂತೆ. ಸಾಕು ಸಾಕಾಯ್ತು. ಬಸ್ನ್ಯಾಗ ಕುಂದ್ರಾಗ ಜಾಗ ಇರಲಿಲ್ಲ, ಏನಿರಲಿಲ್ಲ. ಗಾಡಿ ಹೋಯ್ತನಂದ್ರೆ ನೀ ಬ್ಯಾಡ ಅಂದಿ. ಅಯ್ಯೋ, ಬಸ್ನ್ಯಾಗ ಹೋಗಿ ವರ್ಷ ನನಗಂತೂ ಸಾಕು ಸಾಕಾಗಿ ಹೋಗೈತಿ. ಸ್ವಲ್ಪ ಹೊತ್ತು ಒಂದು 2 ತಾಸು ಮಕ್ಕೊಂದಿರ್ತಾನು. ನೀವು ಅಮ್ಮರು ಜಲ್ದಿ ಬಂದಾರಲ್ಲ ನೋಡು, ಅವ್ರು ಮಲ್ಕೋತಾರನ ಕೇಳಿ ಮಲ್ಕೋ ಅಂತ ಹೇಳ್ಬೇಕಿದ್ರೆ ನೀನು ನಾಷ್ಟ ಮಾಡಿ ಆದ್ಮೇಲೆ ನನ್ನ ಎಬ್ಸು.
ಸರಿ ಆಯಿತು.
ಒಂಚೂರು ರೋಮ್ಯಾನ್ಸ್ ಅನ್ನೋದು ಇಲ್ಲ ನೋಡು. ಹೆಂಡತಿ ಎದುರುಗಡೆ ಇದ್ರೂ ರೋಮ್ಯಾನ್ಸ್ ಮಾಡಬೇಕು, ಅದು ಮಾಡಬೇಕು ಅಂತಾನೆ ಇಲ್ಲ. ಇವನೊಬ್ಬ ಗಂಡ ಅಂತ, ಮತ್ತು ಇವ್ ನನ್ನ ಮೇಲೆ ಪ್ರೀತಿ ಅಂತ, ಮತ್ತು ಸಂಸಾರ ಮಾಡಂಗಿಲ್ಲ ನನಗೆ ಅಂತಾನು. ಇವನು ನನ್ನ ಮ್ಯಾಗ ಬಿದ್ರಲ್ವ ನಾನು ಇವಂಗ ಇವನ ಜೊತೆ ಸಂಸಾರ ಮಾಡಾಕ? ಇವನ ಇಷ್ಟು ದೂರ ನಿಂತ್ರ ನಾನು ಹೆಂಗೆ ಇವನ ಜೊತೆ ಸಂಸಾರ ಮಾಡಬೇಕು? ನಿನ್ನೆ ರಮೇಶ್ ಬಂದು ಹೋದಾಗಿಂದ ಮನಸ್ಸೇನೋ ಒಂಥರ ಆಗ್ತೈತಿ. ಇವನ್ ನೋಡಿದ್ರ ಹಿಂಗದಾನು, ಇವನ್ ನೋಡಿದ್ರೆ ಏನು ಅನ್ಸ್ಬೇಕು? ಏನು ಅನ್ಸಂಗೇ ಇಲ್ಲ. ಸರಿ ಆಯ್ತು ರೀ, ಮಲ್ಕೋರಿ.
ಅಯ್ಯೋ, ಈಗಿನ ಕೇಳ್ಬೇಕು ಅನ್ಕೋನಿ, ಕೇಳಲಿಲ್ಲಲ್ಲ. ಇರ್ಲಿ ಬಿಡು, ಎದ್ದ ಮೇಲೆ ಕೇಳಿರಾಯ್ತಂತ. ಯಾಕೋ ಹಾಸಿಗೆಲ್ಲ ಒಂಥರ ವಾಸನೆ ಬರಾಕತ್ತತಿ, ನೀ ದಿನ ಬರವಲ್ದು. ನನ್ನ ಹೆಂಡ್ತಿ ಏನಾದರೂ ಯಾಕೆ ಹಿಂಗೆ ಅನ್ಸಾತ್ ನನಗೆ? ಯಾಕೋ ನನಗಿದೇನೋ ಸರಿ ಅನಿಸ್ತಾ ಇಲ್ಲಲ್ಲ. ಇಲ್ಲಿ ಮಲ್ಕೊಳ್ಳೋದಕ್ಕೆ ಮನಸ್ಸು ಆಗತ್ತಿಲ್ಲ. ಏನಿದು ಹಾಸಿಗೆ ಯಾಕೆ ಈ ರೀತಿ ಅನಿಸ್ತಾ ಇತ್ತು ನನಗೆ? ಯಾಕೋ ಒಂಥರ ಇದಾಗ್ತೈತಿಲ್ಲ. ರಾಜಿ, ರಾಜಿ!
ಹಾಂ ರೀ, ಬನ್ನಿ. ಇವನೇದು ಕರೆಯಕತ್ತಾನು ಈ ಟೈಮ್ದಾಗ? ಅಲ್ಲ, ಮಕ್ಕೋತಾನಂತ ಹೇಳಿದ, ಮಕ್ಕೋದ್ ಬಿಟ್ಟು ಮತ್ತೆ ನಾನೇ ಕರೀತಾನು. ಇವಾಗ ಏನು ನನ್ಗೆ ಬೇಕಂತ ಅನಿಸ್ತೋ ಏನೋ ಇವನಿಗೆ. ನನಗೆ ಮೊದಲ ನಿನ್ನೆ ಸುಸ್ತಾಗೈತಿ, ಕರೆದ್ರದು ಇವನ ಜೊತೆ ಹೋಗೋಕೆ ಹಂಗೆ ಇಲ್ಲ ನನಗೆ. ಯಾಕ್ರಿ ಕರೆದ್ರಲ್ಲ, ಏನಾಯ್ತ? ಏನಾರ ಬೇಕಾಗಿತ್ತೇನ? ಇವ್ ಹಚ್ಬೇಕನ?
ಅಲ್ಲ, ಯಾಕೆ ಈ ಹಾಸಿಗೆ ಮೇಲೆ ನೀನು ನಿನ್ನೆ ಮಲ್ಕೊಂಡಿದ್ದೇ ಇಲ್ಲ? ಯಾಕೋ ಇದು ಒಂಥರ ಅನ್ಸತ್ತಲ್ಲ ನನಗೆ, ಏನೋ ಒಂಥರ ವಾಸನೆ ಬರಾಕತ್ತದ. ನೀ ಇಲ್ಲಿ ಮಲ್ಕೊಂಡಿರ್ಕಿಲ್ಲೇನು ರಾತ್ರಿ?
ಅಯ್ಯೋ, ಇವನಿಗೆ ಏನಾದ್ರೂ ಗೊತ್ತಾಕತ್ತಾನ? ನನಗೊಂಥರ ಭಯ ಆಗಕತ್ತಿಲ್ಲ. ಇದೇ ನಡ್ಕುಟ್ಟಕ್ಕೆ ಸ್ಟಾರ್ಟ್ ಆಯ್ತು. ಅಯ್ಯಯ್ಯ, ರೀ, ನಾ ಇಲ್ಲಿ ಮಲ್ಕೊಂಡಿರ್ಕಿಲ್ಲ ರೀ. ನಾನು ಅದು ಇಲ್ಲಿ ಬೆಕ್ಕು ಬಂದ ಉಚ್ಚಿ ಹೋದ್ಬಿಟ್ಟಿತ್ತ, ಅದಕ್ಕೆ ಅದು ನಾರು ಕರ್ತಕ ನಾನು ನಿಮ್ಗೆ ಅಲ್ಲಿ ಅಲ್ಲಿ ಹಾಲ್ನ್ಯಾಗ ಮಕ್ಕೊಂಡ್ಬಿಟ್ಟಿದ್ನಿ ನಾನು. ನಿಮ್ಗೆ ಹೇಳಾಕ ನೆನಪಾಗಲಿಲ್ಲ ನನಗೆ. ಅದಕ್ಕೆ ನಾರ ತಿಳ್ಬೇಕ್ರಿ. ಇದನ್ನ ತೆಗೀರಿ, ಒಗ್ಯದಕ್ಕೆ ತಗೊಂಡು ಹೋಗ್ತಾನಂತ. ನೀವು ಅಲ್ಲೇ ಬೇಕಿದ್ರೆ ಮಕ್ಕೋತಾರನ ಹಾಲ್ನಾಗ. ಇದನ್ನೆಲ್ಲ ತೆಗೆದ ಒಗದು ಹಾಕ್ತಾನ.
ಮೊದ್ಲೇ ಹೇಳಕ್ ಏನಾಗಿತ್ತು ನಿನಗೆ? ಅಂತದ್ರಾಗ ಹೋಗಿ ಮಕ್ಕೊಂಡ್ಬಿಟ್ಟಿಲ್ಲ ನಾನು. ನಿನಗೆ ಹೇಳಕ್ಕಾಗಂಗಿಲ್ಲೇನು? ಇದೆಲ್ಲ ಗೊತ್ತಾಗಂಗಿಲ್ಲ ನಿನಗೆ? ಮನ್ಯಾಗ ಇರ್ತಿದಿ.
ಅಯ್ಯೋ, ಹೇಳ್ಬೇಕು ಅನ್ಕೊಂಡೆ, ಮರ್ತು ಬಿಟ್ನಿ. ಏನಾತೀಗ? ಏನಾತು? ಹೋಗಿ ಸ್ನಾನ ಮಾಡಿ ಮಕ್ಕೋರಲ್ಲ.
ಇದು ಯಾಕೋ ಬೇಕು ಕುಚ್ಚಿ ಹೋದಂಗಿಲ್ಲ, ಏನೋ ಬೇರೆನ ನಡ್ದಂಗೈತಿ. ಅವ್ವ ಹೇಳೋದು ಯಾಕೋ ಈಕಿ ಮ್ಯಾಲ ನನಗೆ ಈಗ ಸಂಶಯ ಬರತ್ತಲ್ಲ. ನನ್ನ ಹೆಂಡತಿ ಅಂತಾಗೆಲ್ಲ ಅಂತ ಅನ್ಕೋತೇನೆ. ಈಗ ಏನಾದರೂ ಹಂಗೇನಾದರೂ ಮಾಡಿದ್ರೆ ನಾನು ಸತ್ತು ಈಕಿ ಮುಖ ನೋಡಂಗಿಲ್ಲ, ಈಕಿ ಜೊತೆ ಸಂಸಾರನೂ ಮಾಡಂಗಿಲ್ಲ. ಆದ್ರೆ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಗೊತ್ತಾಗಲ್ತಲ್ಲ. ಛೇ.
ರೀ, ಏನಾತ? ಯಾಕೆ ಕಡೆ ಹೊಳ್ಳಿ ನಿಂತಿ? ನನ್ನ ಮುಖ ನೋಡಕ್ಕಾಗಲ್ತೇನು ನಿನಗ? ಬರೀ ಅತ್ತಕ ಇರ್ತಿದಲ್ಲ ನೀ. ಹಿಂಗಿದ್ರೆ ನಾ ಹೆಂಗೆ ಸಂಸಾರ ಮಾಡ್ಬೇಕು ನಿನ್ ಜೊತೆ? ಮತ್ತು ಅವ್ವ ಬೇರೆ ಬಂದಾಳ, ನೀನು ಅಕ್ಕೊಂತ ಇರ್ಲಿಲ್ಲ ಅಂದ್ರೆ ಹೆಂಗ?
ಏನಿಲ್ಲ, ಅದ ಇದು ಏನು ಹಿಂಗೆಲ್ಲ ಆಗೈತಿ, ಯಾವಾಗೂ ಬರ್ದಿರೋ ಬೆಕ್ಕ ಇವಾಗ ಹೆಂಗೆ ಬಂತ ಅಂತ ಯೋಚನೆ ಮಾಡತ್ತೀನಿ ಒಳಗೆ. ಅದು ನಾ ಇಲ್ದ ಟೈಮ್ದಾಗ ಕಳ್ಬೇಕು ಹೆಂಗೆ ಒಳಗೆ ಬಂತು ಅಂತೇಳಿ ಈ ಯೋಚನೆ ಮಾಡತ್ತಿದ್ನಿ ಅಷ್ಟ.
ಹೌದಲ್ಲ? ಹ್ಞೂ, ನಾನು ಅದೇ ಯೋಚನೆ ಮಾಡಾಕತ್ತ ನೋಡು. ಅದ ನಾನು ಅಲ್ಲಿ ಅತ್ತಿ ಒಳಗಿತ್ತು, ಅದು ಅಡಿಗೆ ಮನ್ಯಾಗ ಹಾಲು ಕುಡಿಯಾಕಂತ ಬಂದಿತ್ತಂತ ಅನಿಸುತ್ತೆ. ನಾನು ಹೊರಗದೆ ಅಲ್ಲಿ ಅತ್ತಿ ರೂಮ್ನಾಗ ಮಕ್ಕೊಂಡಾಗ ಕಾಲು ಇಚ್ಕತ್ತಿದ್ನೆ, ಅವಾಗ ಏನಾರ ಬಂದಿತ್ತೇನ ಗೊತ್ತಿಲ್ಲ. ನಾನು ಬಂದು ನೋಡ್ತೇನ, ಒಂಥರ ವಾಸನೆ ಬರಾಕತ್ತಿತ್ತು. ಅದಕ್ಕೆ ಹೋಗಿ ಮತ್ತೆ ಅಲ್ಲಿ ಮಕ್ಕೊಂಡಿದ್ನಿ. ಅದು ನಿಂಗೆ ಅದಕ್ಕೆ ನನಗೆ ಕೇಳಿಸಿಲ್ಲ ಹಿಂದಿನ ರೂಮ್ನಾಗ ಮಕ್ಕೊಂಡಿದ್ದಕ್ಕೆ. ಹ್ಞೂ.
ಮತ್ತೆ ಈಗ ಎಲ್ಲಿ ಮಕ್ಕೋತೀರಿ? ಇವು ಎಲ್ಲ ತಕ್ಕೊಂಡು ಹೋಗ್ಯಾಕ ಹೋಯ್ತನ, ನೀವು ಬೇಕಿದ್ರೆ ಅಲ್ಲಿ ಮಕ್ಕೋತಾರನ?
ಬಾರ ನನ್ನ ಹೆಂಡತಿ ಒಂಚೂರು.
ಅಯ್ಯ, ಏನಿದೆ ಮಕ್ಕೋತಾನಂತ ಹೇಳಿ ನೀವು ನೋಡಿದ್ರೆ ನಾನು ಈ ರೀತಿ ಜಗ್ಗೊಂದು ತಬ್ಕೊಳ್ಳೋದ್ರಲ್ಲ, ಏನಾತ? ಏನ ಈಗ ನಿಮ್ಗೆ ಬೆಳಗ್ಗೆ ಬೆಳಗ್ಗೆ? ಹಾಂ, ನಾನು ಕೆಲಸಗಳು ತುಂಬ ಅದಾವ, ನಾನು ಅವನ್ನೆಲ್ಲ ಮಾಡ್ಬೇಕಲ್ಲ. ಈಗ ನಿಮ್ಮ ಜೊತೆ ನಾನು ಹಿಂಗೆ ಕುಂತ್ರ ಯಾರು ಮಾಡ್ತಾರ?
ಐ, ಯಾರು ಯಾಕೆ ಮಾಡ್ಬೇಕು? ನೀನೇ ಮಾಡುವಂತೆ. ಆಮೇಲೆ ಈಗ ಈಗ ಮತ್ತೆ ನೀನೇ ಹೇಳಿದಲ್ಲ, ನನ್ನ ನೀನು ಹಿಂಗೆ ದೂರದಿಂದ ನೋಡಿದ್ರೆ ಸಂಸಾರ ಹೆಂಗೆ ಮಾಡೋದು ಅಂತೇಳಿ. ಅದಕ್ಕೆ ಈಗ ನೀನು ನನ್ನ ಜೊತೆ ಸಂಸಾರ ಮಾಡುವಂತೆ ಬಾ.
ಹೊತ್ತ ಏನಿಲ್ಲನ ರಾತ್ರಿ ಅದು ಮಾಡುವಂತೆ. ಈಗೇನು ನೀನು ಹಿಂಗೆಲ್ಲ ಮಾಡೋದು ಸರಿ ಅನ್ಸಂಗಿಲ್ಲ, ಬಿಡು ಬಿಡು ಬಿಡು, ಕೈ ಬಿಡು. ಏನಿದೆ ನಿಮ್ಮದು ಹುಚ್ಚಾಟ? ಸರಿ ರೀ, ನಾನು ಹೋಗ್ಬೇಕಾ, ಕೆಲಸ ಭಾಳ ಐತೆ ನಂದು. ಹ್ಞೂ.
ಇವಾಗೇನು ನೀನು ನಿಲ್ತೀಯೋ ಇಲ್ಲೋ?
ಅಲ್ಲ ರೀ, ಕೆಲಸ ಐತಿ, ಅದೆಲ್ಲ ಯಾರು ಮಾಡ್ತಾರ? ಪಾಪ ಅವ್ವ ಬೇರೆ ಬಂದಾಳ, ಅಲ್ಲೇ ಕುಂತಾಳ. ನಾನು ಹೊಕ್ಕನ, ಆಮೇಲೆ ಬೇಕಿದ್ರೆ ಬರ್ತಾನಂತ. ಹಾಂ, ನೀವು ಮಕ್ಕೊಂಡು ಹೇಳ್ರಿ, ಆಮೇಲೆ ಬರ್ತಾನ. ಈಗ ಅವ್ವ ಅಲ್ಲೇ ಕುಂತಾಳ, ಅವಾಗ ಚಾದು ಮಾಡ್ಯಾರ ಕೊಡ್ತಾನಂತ. ಹಾಂ, ಹೊಕ್ಕನ.
ಸರಿ ಆಯ್ತು ಹೋಗು, ಬರೇ ಇದೇ ಆಯ್ತು ನಿಂದು.
ಹೊಲಸ ನಾಯಿ, ಉಡ್ದಾಗ ಏನು ಹಾಕೊಟ್ಟಿದ್ದಿ? ಇಷ್ಟೊತ್ತನ ಮಕ್ಕೊಂಡಾನ. ಎಲ್ಲರೂ ಬೇರೆ ಮಕ್ಕೊಂಡ್ರೆ ನಾನು ಸತ್ತಾರ ಅಂತ ಅನ್ಕೋತಿಲ್ಲೇನ? ಏನು ಹಾಕೊಟ್ಟಿದ್ದಿ ಹೇಳ. ಅಯ್ಯವ್ವ ಅತ್ತೆ, ನಾನೇನು ಹಾಕೊಟ್ಟನ? ನಾನೇನು ಹಾಕೊಟ್ಟಿಲ್ಲಲ್ಲ, ನೀನು ಯಾಕೆ ಬಂದು ನನ್ನ ಹೊಡ್ಯಾಕತ್ತಿದ್ದಿ? ಹಾಕೊಟ್ಟಿಲ್ಲ ಮೊಳ ನೀನು. ನೀನು ಏನೋ ಹಾಕು ಉದುರ್ಸೋದನ್ನ ಪುಡಿನ ನೋಡಿದ್ನಿ, ಆದ್ರೂ ಉಪ್ಪು ಗಿಪ್ಪು ಹಾಕ್ಯಾಳ ನಾನು ಅನ್ಕೊಳಣ. ನೀ ನೋಡಿದ್ರೆ ನನಗೆ ಮತ್ತೆ ಬರೋ ಔಷಧ ಹಾಕಿ ಏನು ನಡ್ಸಿದ್ದಿ ಮನ್ಯಾಗ? ನನಗೆ ಗೊತ್ತಾಗ್ಬೇಕು ನೀ ಏನು ನಡ್ಸಿದ್ದೆ ಅಂತ ಹೇಳಿ. ನಾನು ನಿನ್ ಬಿಡು ಮಗಳಲ್ಲ, ಎಲ್ಲ ಪತ್ತೆ ಹಚ್ತಾನೆ ನಾನು. ಒಂದೇ ಏನೋ ಸಿಗ್ಲಿ ಸುಡಿವ, ಆಮೇಲೆ ಐತಿ ನಿನ್ನ ಮಗಳ ನೀನು ಮಾಡ್ತಾನೆ ನಣಿ ನಣಿನ. ನನಗೆ ಮತ್ತೆ ಬರೋ ಔಷಧ ಹಾಕೊಡ್ತಿ, ಮತ್ತೆ ಬರೋ ಔಷಧ, ಮತ್ತೆ ಬರೋ ಔಷಧ ಹಾಕೊಟ್ಟೆ ನಾನು ಹೋಗಿ ಮಲಗುತ್ತೆ. ನನಗೆ ಅವಾಗ ಗೊತ್ತಾತ ಇಷ್ಟು ಜಲ್ದಿ ಯಾಕೆ ನಾನು ನಿದ್ದೆ ಬರಾಕತ್ತ ಅಂತ ಹೇಳಿ ಟೈಮ್ ನೋಡಿ ಮಲ್ಕೊಂಡೆ ನಾನು. ಹಾಂ, 7 ಆಗಿಲ್ಲ, ಅಷ್ಟು ಜಲ್ದಿ ಮಕ್ಕೊಡ್ತೇನೆ ನಾನು. ನಾನು ಯಾವಾಗಲೂ ಮಕ್ಕೋದು 10 ಗಂಟೆಗೆ ಟೈಮಿಗೆ, ಈಗ 7 ಗಂಟೆಗೆ ಮಕ್ಕೊಂಡ ನಾನು. ಹಾಂ, ಈಗ ಎದ್ದ ನಾನು ಅಂದ್ರೆ ನಾನು ನೀನು ಮತ್ತೆ ಬರೋ ಔಷಧ ಹಾಕೊಟ್ಟಿದ್ದೀನಿ ನನಗೆ ಗೊತ್ತೈತಿ. ಎದಕ್ಕೆ ಹಾಕೊಟ್ಟಿ? ನನ್ನ ಮಗನ ಆ ಕಡೆ ಊರಿಗೆ ಕಳಿಸಿ ಈ ಕಡೆ ನೀ ಏನು ಮಾಡಿದ ಮನ್ಯಾಗ? ಏನು ಮಾಡಿದ ನನಗೆ ಗೊತ್ತಾಗ್ಬೇಕಾ? ಹೇಳ ಹೇಳ ರಾಜಿ. ಅತ್ತೆ, ನಾನು ಏನ್ರಿ ಮಾಡೇನು? ನಾನು ಹಾಕೊಟ್ಟಿಲ್ಲ, ಅದಕ್ಕೆ ಉಪ್ಪು ಕಡಿಮೆ ಬಿದ್ದಿತ್ತು, ನಮ್ದಕ್ಕೂ ಹಾಕೋ ನನ್ನ, ನಿಮ್ದಕ್ಕೂ ಹಾಕಿದ ನಾನು. ನೀವು ಯಾಕ್ರಿ ನನ್ನ ಹೊಡ್ಯಾಕತ್ತೀರಿ ಅತ್ತೆ? ಅತ್ತೆ ಹೊಡಿಬೇಡ್ರಿ ನನ್ನ. ಅಯ್ಯ ಚಿಗವ್ವ, ಯಾಕೆ ನನ್ನ ಮಗಳು ಯಾಕೆ ಹೊಡ್ಯಾಕತ್ತಿದಿ? ಏನಾತು? ಏನಾಗ್ತತಿ ನಿನ್ನ ಮಗಳು ಕೇಳ. ನಾನು ಯಾವಾಗಲೂ 10 ಗಂಟೆಗೆ ಮಲ್ಕೋತಾನ, ನಿನ್ನೆ 7 ಗಂಟೆಗೆ ಮಲ್ಕೊಂಡನ. ನನ್ನ ಮಗ ಎಗ್ರೆಸ್ ತೊಗೊಂಬಂದಾನ, ಅದ್ರಾಗ ಏನೋ ಉದುರ್ಸಾತೇಳಿಕೆ, ಅದಕ್ಕೆ ನನ್ನ ಮತ್ತೆ ಬರೋ ಔಷಧಿನ ಹಾಕಿ ಕೊಟ್ಟ ಏನು ನಡಿಸಿದಿ ಅಂತ ಕೇಳಾಕತ್ತಾನಕಿನ. ಆಕಿ ಸರಿ ಇಲ್ಲ ಅಂತ ಕೆಲಸ ಊರು ಮಂದಿ ಎಲ್ಲ ಹೇಳಾಕತ್ತಾರ ನನಗೆ. ನಾನು ಅದಕ್ಕೆ ಹುಡ್ಕಾಕ್ ಹೋಗಿದ್ನಿಕಿನ, ಹುಡ್ಕಾಕ್ ನನ್ನ ಕೈ ಸಿಕ್ಕಾಕೊಂಡಿರ್ಲಿಕ್ಕೆ. ನಾ ಮನೆ ಬಂದು ಕೇರೆ ಈಕಿ ಸಲುವಾಗಿ ನನ್ನ ಮಗ ನನ್ನ ಮನೆ ಬಿಟ್ಟು ಹೋಗಂತ ಹೇಳಿದ. ನಿನಗೆ ಗೊತ್ತೈತಿ ನನ್ನ ಮಗಳು ಹೆಂಗದ ಅಂತ ಹೇಳಿ. ನೋಡ್ರಿ ಚಿಗವ್ವ, ನಾ ಒಂದ ಮಾತು ಹೇಳ್ತಾನ, ನನ್ನ ಮಗಳು ಎಷ್ಟು ಒಳ್ಳೆಯಾಗಂತ ನನಗೆ ಗೊತ್ತೈತಿ. ಹಾ, ನೀವು ಆಕಿ ಹೆಸರು ಹುಡೋಕೆ ಬರಕ್ಕೆ ಹೋಗ್ಬೇಡ್ರಿ. ಊರ ಮಂದಿ ಎಲ್ಲ ಏನು ಹೇಳ್ತಾರೋ ಅವ್ರೇನು ಹೇಳೋದು, ಅವ್ರ ಮಂದ ನನ್ನ ಮುಂದೆ ಹೇಳಣ್ಣ, ಚಂದಾಗ ಹೇಳ್ತಾನ ಅವ್ರಿಗೆ. ಹ್ಞೂ, ಈಗೆಲ್ಲ ಬಿಟ್ಕೊಟ್ಟ ನನಗೆ ಇದನ್ನ ಮಾಡಕತ್ತಾರ. ಆಕಿನ ಹೊಡಿದು ಬಡಿದು ನನ್ನ ಮುಂದೆಲ್ಲ ಇಟ್ಕೊಳಕ್ ಹೋಗ್ಬೇಡ್ರಿ. ಯಾಕೆ ನಿಮ್ಮ ಮಗನ ಕರಿಲೇನ? ಕರ್ಕ ಕೇಳೇನ ಅವ್ರನ್ನ? ಅಲ್ಲಿಂದ ಇಲ್ಲಿವರೆಗೂ ಈಗರ ಬಂದವು ಬರೋದು ಬಂದವು, ಚಂದಾಗ ನನ್ನ ಮಗಳನ್ನ ಮಾತಾಡ್ಸಿ ಹೋದ್ರತಂದ್ರ ಆಕೆ ನನ್ನ ಮುಂದೆ ಹೊಡಿತಾರ ಅಂದ್ರೆ ಎಷ್ಟು ಇರಬಾರ್ದು ನಿಮಗೆ. ಹಾಂ.
ಮತ್ತ ನನ್ನ ಮಕ್ಕೊಂಡಾಗ ಈಕೆ ಏನು ಅನ್ನೋದು ಏನು ಗೊತ್ತು? ಮನೆ ಎಲ್ಲ ಕದ ಹಾಕೊಂಡು ಅಕ್ಕಿ ಚಿಲ್ಕ ಹಾಕೊಂಡು ನಾನು ಆಕೆ ಎಷ್ಟದವ. ನಾನು ನೋಡಿ ಈ ರೂಮ್ನೇ ಮಕ್ಕೊಂಡು, ಹಾಕಿ ನೋಡಿ ಆ ರೂಮ್ನೇ ಮಕ್ಕೊಂಡಾಳ. ನನಗೆ ಎಚ್ಚರ ಅನ್ನೋದಿಲ್ಲ. ಈ ಕಬ್ರ ಬಂದತ್ ನನಗೆ, ಇನ್ನ ನಿದ್ದೆ ಬರಾಕತ್ತ ನನಗೆ. ಅಂದ್ರೆ ಏನಾಗಿರ್ಬೇಕು? ಇಂಥ ಪರಿಣಾಮ ನಿದ್ದೆ ಯಾವತ್ತೂ ಮಾಡಿಲ್ಲ ನಾನು. ಗುಳಿಗೆ ಹಾಕೋತನ್ನ, ನನಗೆ ಯಾವ ಶುಗರ್ ಇಲ್ಲ, ಯಾವ BP ಇಲ್ಲ, ಯಾವ ಒಂದು ಗುಳಿಗೆ ಹಾಕೋತಿಲ್ಲ ನಾನು. ಹಾ, ಅಂತದ್ರಾಗ ನಂಗೆ ನಿದ್ದೆ ಯಾಕೆ ಇಷ್ಟ ಬಂತಂತ ನನಗೆ ಗೊತ್ತಾಗಂತಲ್ಲ. ಹಿಂಗೆ ಯಾವಾಗ ಮಕ್ಕೊಂಡಿಲ್ಲ ನಾನು. ಮತ್ತೆ ಈಕೆ ಏನೋ ಹಾಕೊಟ್ಟ ಅಂತ ಆಯ್ತಲ್ಲ. ಯವ್ವ, ಇಲ್ಲ ಬೇಯವ್ವ, ನಾ ಏನು ಹಾಕಿ ಕೊಟ್ಟಿಲ್ಲ ಅತ್ತಿವಾಗ. ನಾ ಏನು ಹಾಕಿ ಕೊಟ್ಟಿಲ್ಲ ಬೇಯವ್ವ. ಅವರೇ ಮಕ್ಕೊಂಡಾರ. ಏನಾಗೈತೆ ಅವ್ರಿಗೆ ಗೊತ್ತ. ಈಗ ಬಂದ್ ನೋಡ್ರೆ ನನ್ನ ಬೈಯಕತ್ತಾರ. ನೀ ಬಾಯಿ ಮುಚ್ಚ, ಮಾತಾಡಕ್ ಹೋಗ್ಬೇಡ ನೀನು. ಪಿಟ್ಟಂತ ಬಂತು ನೋಡ, ಇನ್ನೂ ತೆಗೆದು ಬೀಳುತ್ತ ಕೊಡ್ತಾನೆ ಮತ್ತೆ ನಿನಗೆ. ಯಾಕ್ರಿ ಬೀಗ್ರ, ನನ್ನ ಮಗಳನ್ನ ನನ್ನ ಮುಂದೆ ಹೊಡಿತೀನಂತಾರಲ್ಲ, ಎಷ್ಟು ಇರ್ಬಾರ್ದು ನಿಮಗೆ?